ಸ್ವಾಗತ. ಚಿಕ್ಕನಾಯಕನಹಳ್ಳಿ. ಲೋಕ ಕಲ್ಯಾಣಕ್ಕಾಗಿ ಶ್ರೀಅಯ್ಯಪ್ಪಸ್ವಾಮಿ ದೇವಾಲಯದ ವಾಸ್ತು ಪೂಜೆ ಅಂಗವಾಗಿ ಷಡಾಧರ ಪ್ರತಿಷ್ಠೆ ಪೂಜಾನುಷ್ಠಾನವನ್ನ ನೆರವೇರಿಸಲಾಗಿದೆ ಎಂದು ಶಾಸಕ ಸಿಬಿ. ಸುರೇಶ್ ಬಾಬು ಹೇಳಿದರು. ಪಟ್ಟಣದ ಅರಳೇ ಪೇಟೇಯಲ್ಲಿ ನೂತನವಾಗಿ ನಿರ್ಮಾಣ ಆಗುತ್ತಿರುವ ಅಯ್ಯಪ್ಪಸ್ವಾಮಿ ದೇವಾಲಯದ ಸ್ಥಳದಲ್ಲಿ ಪೂಜಾನು ಷ್ಠಾನದ ನೇತೃತ್ವ ವಹಿಸಿ ಮಾತನಾಡಿದರು. ಅಯ್ಯಪ್ಪಸ್ವಾಮಿಯ ಭಕ್ತವೃದದಿಂದ ದೇವಾಲಯವು. ಅಂದಾಜಿನ ಲೆಕ್ಕ ಇಲ್ಲದೆ ನಿರ್ಮಾಣ ಆಗುತ್ತಿದ್ದು ಗರ್ಭಗುಡಿ ನಿರ್ಮಾಣಕ್ಕೆ ನಿಧಿಸ್ಥಂಭ ಸ್ಥಾಪನೆ ಪೂಜಾನುಷ್ಠಾನ ದಿಂದ ಚಾಲನೆ ನೀಡಲಾಗಿದೆ. ಕೇರಳದಿಂದ ವಾಸ್ತು ಶಾಸ್ತ್ರ ತಜ್ಞರು ಆಗಮಿಸಿ ವಿಶೇಷವಾಗಿ ಮಂತ್ರ ಗಳಿಂದ ಪೂಜೆ ನೆರವೇರಿಸುತ್ತಿದ್ದಾರೆ ಎಂದರು. ಶಬರಿಮಲೆ ಅಯ್ಯಪ್ಪಸ್ವಾಮಿ ದೇವಾಲಯದ ಸ್ಥಪತಿಯೂ ಕೇರಳಾದ ವಾಸ್ತು ಶಾಸ್ತ್ರ ತಜ್ಞರಾದ ವೇಳಪ್ಪರಂಬು ಮಾತನಾಡಿ ಅಯ್ಯಪ್ಪಸ್ವಾಮಿ ಗರ್ಭಗುಡಿ ನಿರ್ಮಾಣಕ್ಕೆ ಎರಡು ದಿನ ವಾಸ್ತು ಪೂಜಾನುಷ್ಠಾನ ಮಾಡಲಾಗುವುದು. ಮೊದಲನೇ ದಿನ ಇಂದು ಮಂಗಳವಾರ ಬೆಳಗ್ಗೆ 7 ಗಂಟೆಯಿಂದ ಗಣಪತಿ ಹೋಮ ಅಯ್ಯಪ್ಪಸ್ವಾಮಿ ಪೂಜೆ ನಡೆಸಲಾಯಿತು. ಇಂದು ಸಂಜೆ 6 ಗಂಟೆಗೆ ವಿಶೇಷ ವಾಸ್ತು ಬಲಿಪೂಜೆ. ಪುಣ್ಯಾಹ ವಾಚನೆ. ಇಷ್ಟಕಾನಾದ್ಯ ಹೋಮ ಮತ್ತು ಕಳಶ ಪೂಜೆ ನಡೆಸಲಾಗುವುದು. ಎರಡನೇ ದಿನ ಬುಧವಾರ ಬೆಳಗ್ಗೆ 7 ಗಂಟೆಗೆ ಮಹಾ ಗಣಪತಿ ಹವನ. ಷಡಾಧರ ಪ್ರತಿಷ್ಠೆ ಸೇರಿದಂತೆ ಇತ್ಯಾದಿ ಪೂಜಾನುಷ್ಠಾನ ನೆರವೇರಿಸಲಾಗುವುದು ಎಂದರು. ಮಹಾಲಕ್ಷ್ಮೀ ಬಡಾವಣೆಯ ಶ್ರೀ ಅಯ್ಯಪ್ಪಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಸಿ.ಡಿ. ಚಂದ್ರಶೇಖರ್ ಮಾತನಾಡಿ ಲೋಕ ಕಲ್ಯಾಣಕ್ಕಾಗಿ ಭಕ್ತರು ದೇವಾಲಯವನ್ನ ನಿರ್ಮಾಣ ಮಾಡುತ್ತಾರೆ. ಮಳೆ, ಬೆಳೆ, ಆರೋಗ್ಯ, ಶಾಂತಿ, ನೆಮ್ಮದಿಯನ್ನ ಕಾಣಲು ಮನುಷ್ಯ ದೇವರ ಮೊರೆಗೆ ಹೋಗುತ್ತಾನೆ. ಕಳೆದ 2-3 ವರ್ಷಗಳಿಂದ ದೇವಾಲಯದ ಕಟ್ಟದ ಕಾಮಗಾರಿ ನಡೆಯುತ್ತಿದ್ದು ಅಯ್ಯಪ್ಪನ ಗರ್ಭಗುಡಿ ನಿರ್ಮಾಣವಾಗಿ. ಇನ್ನು ಕೆಲವು ತಿಂಗಳಲ್ಲಿ ದೇವಾಲಯ ಪೂರ್ಣಗೊಳ್ಳುತ್ತದೆ ಎಂದರು. ಕೇರಳಾದ ಚಿತ್ರಭಾನು ನಂಬೂದರಿ ಪಪಾಡ್, ಗಿರೀಶ್ ಶರ್ಮ ಪೂಜಾ ವಿಧಿವಿಧಾನದಲ್ಲಿ ಭಾಗವಹಿಸಿದ್ದರು. ಗುರುಸ್ವಾಮಿಗಳಾದ ವೆಂಕಟೇಶಸ್ವಾಮಿ, ಯೋಗೀಶ್ ಸ್ವಾಮಿ, ಶಿವಸ್ವಾಮಿ ದಿನೇಶ್ ಸ್ವಾಮಿ ಹಾಗೂ ಶ್ರೀ ಅಯ್ಯಪ್ಪಸ್ವಾಮಿ ಚಾರಿಟೆಬಲ್ ಟ್ರಸ್ಟಿನ ಖಜಾಂಚಿ ಬಸಪ್ಪ, ಸಿಎಸ್. ರಮೇಶ್, ಆಟೋ ಚಾಲಕರ ಸಂಘದ ಅಧ್ಯಕ್ಷ ಮಂಜುನಾಥ್, ಕರವೇ ಗುರುಮೂರ್ತಿ, ದೇವಾಂಗ ಸಮಾಜದ ಈಶ್ವರ್ ಭಾಗವತ್, ಎಲೆಕ್ಟ್ರಿಕಲ್ ಗುತ್ತಿಗೆದಾರ ಕಂದಿಕೆರೆ ಗಂಗಾಧರಯ್ಯ ಸೇರಿದಂತೆ ನೂರಾರು ಅಯ್ಯಪ್ಪಸ್ವಾಮಿ ಭಕ್ತರು ನೆರೆದಿದ್ದರು. ವರದಿ: ಸಿ. ಮಲ್ಲಿಕಾರ್ಜುನಸ್ವಾಮಿ.
ಊರಿಗೆ ಹೋಗಿ ಬಂದ್ಬಿಡ ನೀನು.
ಇಲ್ಲ ಗುರುಗಳೇ.
ಇವತ್ತು ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ನಿಧಿ ಕುಂಭ ಸ್ಥಾಪನೆ ಕಾರ್ಯಕ್ರಮದ ಪೂಜೆ ಇವತ್ತು ಪ್ರಾರಂಭ ಆಗಿದೆ. ಇವತ್ತು, ನಾಳೆ, ನಾಡಿದ್ದು ಬೆಳಗಿನ ಜಾವದವರೆಗೂ ಇದೆ. ಎಲ್ಲ ಭಕ್ತ ಮಹಾಶಯರು, ಅಯ್ಯಪ್ಪನ ಭಕ್ತರು ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕು. ಇದಾದ ನಂತರ ಮೇಲೆ ಇನ್ನು ಗರ್ಭಗುಡಿನ ಪ್ರಾರಂಭ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಿಧಿ ಕುಂಭ ಸ್ಥಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಎಲ್ಲ ಕೇರಳದಿಂದ ಬಂದಂಥ ತಂತ್ರಿಗಳೆಲ್ಲರೂ ಕೂಡ ಉತ್ತಮ ಎಲ್ಲ ವಿಧಿವಿಧಾನದ ಅಡಿನಲ್ಲಿ ಇವತ್ತು ಈ ಒಂದು ಅಯ್ಯಪ್ಪನ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ.
ಸರ್, ದೇವಸ್ಥಾನ ಎಷ್ಟು ಬಡ್ಜೆಟಲ್ಲಿ ನೀವು ನಿರ್ಮಾಣ ಮಾಡ್ತಾ ಇದ್ದೀರಿ?
ಅದಕ್ಕೆ ಬಜೆಟ್ ಏನು ಗೊತ್ತಿಲ್ಲ, ಯಾರೂ ಲೆಕ್ಕ ಇಟ್ಟಿಲ್ಲ. ಇಲ್ಲಿ ಏನಂದರೆ ಭಕ್ತರ ಒಂದು ಸಮ್ಮುಖದಲ್ಲಿ ಈ ದೇವಾಲಯ ಸುಸೂತ್ರವಾಗಿ ನೆರವೇರ್ತದೆ.
ಡಿ ಚಂದ್ರಶೇಖರ್, ನಾನು ಬದಲಾವಣೆ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷರು. ಈ ದಿವಸ ಏನು ಅರಳೆಪೇಟೆ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಸಮಿತಿ ವತಿಯಿಂದ ಏನು ಷಡಾಪೂಜೆಯನ್ನು ಇಟ್ಕೊಂಡಿದ್ದಾರೆ.
ಜೋರಾಗಿ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು.
ಇವತ್ತು ಗಣಪತಿ ಹೋಮ ಮತ್ತು ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಜರುಗೈತೆ. ಇದರ ಅಧ್ಯಕ್ಷರು ಮತ್ತು ಗುರುಗಳೆಲ್ಲರೂ ಕೂಡ ಭಾಗವಹಿಸಿ ಇವತ್ತು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಒಂದು ದೇವಾಲಯ ಈ ತಾಲೂಕಿಗೆ ಸಮೃದ್ಧಿಯನ್ನು ಕೊಡ್ತಕ್ಕಂಥ ಸ್ಥಾನ ಆಗುತ್ತೆ. ಜನರಿಗೆಲ್ಲ ನೆಮ್ಮದಿ, ಸುಖ, ಶಾಂತಿ, ಮಳೆ, ಬೆಳೆ ತರಿಸ್ತಕ್ಕಂಥ ಒಂದು ವಾತಾವರಣ ನೋಡಿದ್ರೆ ಗೊತ್ತಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕಳೆದ 2-3 ವರ್ಷಗಳಿಂದ ಕೂಡ ಈ ಒಂದು ಕಟ್ಟಡ ಸಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ದೇವಸ್ಥಾನ ಆರಂಭವಾಗಲಿದೆ. ಈ ದಿವಸ ನಾಳೆ ಷಡಾ ಕಾರ್ಯಕ್ರಮ ಇರ್ತದೆ. ಅಂದರೆ ಏನು ಗರ್ಭಗುಡಿ ಭೂಮಿ ಪೂಜೆ ಕಾರ್ಯಕ್ರಮ ನಾಳೆ ಬೆಳಗ್ಗೆ ಗರ್ಭಗುಡಿ ಪೂಜಾ ಕಾರ್ಯಕ್ರಮ ಬೆಳಗ್ಗೆ 10 ಗಂಟೆಗೆ ಇರುತ್ತೆ, 9 ಗಂಟೆಗೆ ಇರ್ತದೆ.
9 ಗಂಟೆ, 9 ಸ್ವಲ್ಪ ಜೋರಾಗಿ ಹೇಳ್ಬೇಕು.
ನಾಳೆ ಬೆಳಗ್ಗೆ 9 ಗಂಟೆಗೆ ಷಡಾ ಪೂಜೆ ಅಂದರೆ ಗರ್ಭಗುಡಿ ಭೂಮಿ ಪೂಜೆ ಇರ್ತದೆ. ಅದರಲ್ಲಿ ಎಲ್ಲರೂ ಕೂಡ ಒಂದು 500 ರೂಪಾಯಿ ಒಂದು ಕಾಯಿನ್, ಬೆಳ್ಳಿ ಕಾಯಿನ್ ಬಂದಿದೆ. ಎಲ್ಲರೂ ಕೂಡ ಅದನ್ನು ತಮ್ಮ 500 ರೂಪಾಯಿ ಕೊಟ್ಟು ಪಡ್ಕೊಂಡು ಅದನ್ನು ಏನು ಭೂಮಿ ಪೂಜೆ ಒಳಗಡೆ ಹಾಕ್ಬೋದು.
500 ರೂಪಾಯಿ ಕೊಟ್ಟು
ನಿಧಿ ಏನು ಹಿಂದ್ಗಡೆ ದೇವಸ್ಥಾನಕ್ಕೆ ಹಾಕ್ತಾಯಿದ್ರು, ಹಿಂದೆ ದೇವಾಲಯಗಳಿಗೆ ಪಂಚಲೋಹಗಳನ್ನು ಹಾಕ್ತಾಯಿದ್ರು.
ನಿಧಿಗುಂಬ.
ಆ ನಿಟ್ಟಿನಲ್ಲಿ ಇವತ್ತು ಈ ಮಠದಿಂದ ಮಾಡಿಸಿದ್ದಾರೆ. ಎಲ್ಲರೂ ಕೂಡ ಭಕ್ತಾದಿಗಳು ಬಂದು ಭಾಗವಹಿಸಬೇಕು ಅಂತ ಕೋರ್ಕೊಳ್ತೀನಿ.
ഞാൻ കേരളത്തിലെ വേഴപ്പറമ്പ് ചിത്രഭാനു നമ്പൂതിരിപ്പാട്. ഇന്ന് രാവിലെ ഇവിടെ ഗണപതി ഹോമത്തോടു കൂടി കാര്യങ്ങൾ ആരംഭിച്ചു. രാവിലെ ഗണപതി ഹോമം, പിന്നെ അയ്യപ്പന് വിശേഷാൽ പൂജ. ഇനിയിപ്പോൾ വൈകുന്നേരം സ്ഥലശുദ്ധി, ഈ ഷഡാധാര പ്രതിഷ്ഠയോടും കൂടി അനുബന്ധിച്ചുള്ള സ്ഥലശുദ്ധി, വാസ്തുബലി, ഇത്രയും കഴിഞ്ഞ് ഇഷ്ടക ന്യസിക്കാനുള്ള ഹോമം, കലശപൂജ, ഇത്രയാണ് ഇന്ന് വൈകുന്നേരം നടക്കുന്നത്. നാളെ രാവിലെ ഗണപതി ഹോമം, ഷഡാധാര പ്രതിഷ്ഠ, ഇഷ്ടക പ്രതിഷ്ഠിക്കുക, ഇഷ്ടകാന്യാസം, ഇഷ്ടക പ്രതിഷ്ഠിച്ച് കലശാഭിഷേകം. അത് കഴിഞ്ഞാൽ അതിൻ്റെ നിമിത്താദികൾ നോക്കും. നിമിത്താദികൾ നോക്കി ശുഭാണോ അശുഭാണോ എന്നുള്ളത് നോക്കിയിട്ട് അതിൻ്റെ ഫലങ്ങൾ വിവരിച്ചു കൊടുക്കും. രാത്രി ഗർഭന്യാസം ചെയ്യാനുള്ള ഹോമം, വാസ്തുബലി, ഇങ്ങനെയാണ് നാളത്തെ ക്രിയകൾ. മറ്റ് വെളുപ്പിന് ഗർഭന്യാസം നടക്കും. നാളെ രാത്രി ഉദിക്കുന്നതിന് മുമ്പ്, മറ്റന്നാൾ ഉദിക്കുന്നതിന് മുമ്പായിട്ട് ഗർഭന്യാസ ക്രിയകൾ നടക്കും. ഒരു അമ്പലത്തിന് ഏറ്റവും പ്രധാനപ്പെട്ടതാണ് ഷഡാധാര പ്രതിഷ്ഠ, ഗർഭന്യാസം എന്ന ക്രിയകൾ. ഇതിന് ശേഷമാണ് ശരിക്കും പാദുകം വച്ച് പണി ആരംഭിക്കുന്നത്.